ನಮಸ್ಕಾರ ಅಭ್ಯರ್ಥಿಗಳೇ ಮತ್ತು ಪಾಲಕರೇ, ನಿನ್ನೆಯಿಂದ ನೀವು ನಿಮ್ಮ ಮೊಬೈಲಲ್ಲಿ ಎರಡನೇ ಪಟ್ಟಿಯನ್ನು ನೋಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀರಿ. ಅದ್ರ ಜೊತೆಗೆ ನಾನು ಕೂಡ ಒಂದು ಹೊಸದೊಂದು ಐಡಿಯಾ ಮಾಡಿ ಏನಾದರೂ ಒಂದು ಇದರಲ್ಲಿ ನನ್ನ ಒಂದು ವೆಬ್ಸೈಟಲ್ಲಿ ನಾನು ಏನು ಮಾಡಿದ್ದೇನೆ ಅಂತಂದರೆ ಫೋಟೋಗಳನ್ನು ಹಾಕುತ್ತಾ ಇದ್ದೀನಿ. ಸೊ ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡು. ಸೊ ಆದರೂ ಕೂಡ ನೀವು ಒಂದಷ್ಟು ಜಿಲ್ಲೆಗಳನ್ನ ಅಪ್ಡೇಟ್ ಮಾಡಿದೆ. ಇವಾಗ ಮತ್ತೆ ಒಂದು ನಾಲ್ಕೈದು ಜಿಲ್ಲೆಗಳನ್ನ ಅಪ್ಡೇಟ್ ಮಾಡಿದ್ದೇನೆ. ತೋರಿಸ್ತೀನಿ ನಿಮ್ಗೆ ಯಾವೆಲ್ಲ ಜಿಲ್ಲೆಗಳು ಅಪ್ಡೇಟ್ ಮಾಡಿದ್ದೇನೆ ಅಂತೇಳಿ, ಹೆಂಗೆ ನೋಡ್ಬೇಕಂತ ತೋರಿಸ್ತೇನೆ. ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಇಲ್ಲಿ ನೋಡಿ, ಇಲ್ಲಿ ಕೊಪ್ಪಳ ಲಿಂಕ್ ಹಾಕಿ ಅಂತ ಹೇಳಿದ್ದೀರಾ, ಮತ್ತು ಸುಮಾರಾಗಿ ಕೊಪ್ಪಳ ಲಿಂಕನ್ನು ಹಾಕಿ ಅಂತ ಹೇಳಿದ್ದೀರಾ. ಆಮೇಲೆ ಬೇರೆ ಬೇರೆ ಜಿಲ್ಲೆಗದು ಚಿತ್ರದುರ್ಗದ ಹಾಕಿದ್ದೀನಿ, ಬೆಂಗಳೂರು ಅರ್ಬನದ್ದು ನೋಡಬೇಕು, ಇವಾಗ ದಾವಣಗೆರೆದೊಂದು ಹಾಕಬೇಕು. ಬಟ್ ಚೆಕ್ ಮಾಡಿರಿ, ನಿಮ್ಗೆ ಹೆಂಗೆ ತೋರಿಸ್ತೀನಿ ನೋಡಿ. ಇವಾಗ ನಿಮ್ಮ ರಿಸಲ್ಟ್ ಹೆಂಗೆ ನೋಡ್ಕೋಬೇಕನ್ನೋ ತೋರಿಸ್ತೀನಿ ನೋಡಿ. ಸೊ ಇದು ನೀವು ವೆಬ್ಸೈಟಿಗೆ ಬರ್ತೀರಾ. ಈಗ ಈ ರೀತಿ ಒಂದು ವೆಬ್ಸೈಟಿಗೆ ಬಂದ ಮೇಲೆ ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಕೊಡಗು ಇದೆ, ಓಕೆ, ಚಿತ್ರದುರ್ಗ ಹಾಕಿದ್ದೀನಿ, ಓಕೆನಾ. ಸೊ ಆಮೇಲೆ ಬಳ್ಳಾರಿದು ಹಾಕಿದ್ದೀನಿ, ಆಮೇಲೆ ವಿಜಯಪುರದ ಹಾಕಿದ್ದೀನಿ, ನಂತರ ಯಾದಗಿರಿ ಜಿಲ್ಲೆದು, ಆಮೇಲೆ ಚಾಮರಾಜನಗರ, ಚಿಕ್ಕಮಗಳೂರು, ಆಮೇಲೆ ಕೊಪ್ಪಳದ ಹಾಕಿದ್ದೀನಿ, ಆಮೇಲೆ ಧಾರವಾಡದ ಹಾಕಿದ್ದೀನಿ, ಬೀದರ, ಓಕೆ, ರಾಯಚೂರದಿದೆ, ಆಮೇಲೆ ಗದಗದಿದೆ, ಆಮೇಲೆ ಬಾಗಲಕೋಟೆ. ಸೊ ನೆಕ್ಸ್ಟ್ ಇದು ಕೆಳಗಡೆ ಬಂದರೆ ನಿಮಗೆ ಇಲ್ಲಿ ಇನ್ನೂ ಸ್ವಲ್ಪ ಬೇಕಂತಂದರೆ ಓಲ್ಡ್ ಅಂತ ಇರುತ್ತೆ, ಓಲ್ಡ್ ಪೋಸ್ಟ್ ಅಂತ ಇರುತ್ತೆ. ಕ್ಲಿಕ್ ಮಾಡಿದರೆ ಮತ್ತು ನಿಮ್ಗೆ ಏನಾಗುತ್ತೆ ಇಲ್ಲಿ ನೋಡಿ, ಕೋಲಾರದಾಗಿದೆ, ಓಕೆನಾ. ಸೊ ಇಷ್ಟು ನಿಮಗೆ ನೋಡ್ಲಿಕ್ಕೆ ಇಷ್ಟು ಅಪ್ಡೇಟ್ ಮಾಡಿದ್ದೀನಿ. ಇವಾಗ ಇದನ್ನು ನೀವು ಹೇಳ್ತಾ ಇದ್ದೀರಿ ನೋಡಿರಿ, ಇಲ್ಲಿ ನಾವು ನೋಡ್ತಾ ಇದ್ದೀರಿ ಕಪ್ಪು ಬರ್ತಾ ಇದೆ, ಇದು ಡಿಮ್ ಡಿಮ್ ಬರ್ತಾ ಇದೆ, ಕಾಣಿಸ್ತಾ ಇದೆ ಡಿಮ್ ಡಿಮ್ ಅಂತೇಳಿ. ಸೊ ಡಿಮ್ ಡಿಮ್ ಬಂದಾಗ ಏನು ಮಾಡಬೇಕಂತಂದರೆ ಇದಕ್ಕೆ ಕ್ಲಿಕ್ ಮಾಡ್ಕೋಬೇಕು, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಮೊಬೈಲ್ ತೋರಿಸ್ತದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ನೋಡ್ತಾ ಇದ್ದೀರಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆಯಲ್ಲ, ಎಷ್ಟು ನೀಟಾಗಿ ನೋಡ್ಬೋದು. ಓಕೆ, ನಾವು ಸೊ ನೆಕ್ಸ್ಟ್ ಕೂಡ ನೋಡ್ಕೋಬೋದು ನೀವು, ಎಲ್ಲ ಪೇಜ್ ಇದಾವೆ ಇಲ್ಲಿ. ನೆಕ್ಸ್ಟ್ ಪೇಜು ನೋಡಿ, ನೆಕ್ಸ್ಟ್ ಪೇಜು, ನೆಕ್ಸ್ಟ್ ಪೇಜು ಅಂತ ಬರುತ್ತೆ. ನೀವು ಇಲ್ಲಿ ತನಕ ಕ್ಲಿಕ್ ಮಾಡೋದಿಲ್ಲ, ಅಲ್ಲಿ ತನಕ ಏನಾಗುತ್ತೆ ಅಂತಂದ್ರೆ ಅದು ಈ ಥರ ಬ್ಲಡ್ ಕಾಣಿಸುತ್ತೆ, ಬ್ಲಡ್ ಬರ್ತಾ ಇದೆ. ಬಟ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದಾಗ ನೋಡಿ ನಿಮ್ಮ ಹೆಸರೆಲ್ಲ ನೀಟಾಗಿ ಬರುತ್ತೆ. ಮತ್ತು ನೆಕ್ಸ್ಟ್ ಪೇಜ್ ನೋಡ್ಕೋಬೋದು, ನೆಕ್ಸ್ಟ್ ಪೇಜ್ ನೋಡ್ಕೋಬೋದು, ಈ ರೀತಿ ಆಗುತ್ತೆ. ಮತ್ತು ಮೂರನೇ ಪೇಜು ಈ ರೀತಿ ನೋಡ್ಕೋಬೋದು.